ಬುರುಡೆ ಗ್ಯಾಂಗ್ ಮಸಲತ್ತು ಸರ್ಕಾರಕ್ಕೆ ಗೊತ್ತೇ ಇಲ್ಲ, ಸರ್ಕಾರಕ್ಕೆ ಈ ವಿಚಾರ ಗೊತ್ತೇ ಇಲ್ಲ, ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಪ್ರತಿಕ್ರಿಯೆಯನ್ನ ನೀಡೋದಿಲ್ಲ, ಮಾಹಿತಿಯನ್ನ ಪಡೆದುಕೊಳ್ತೀನಿ, ಆ ಬಳಿಕ ಮಾತಾಡ್ತೀನಿ ಅಂತ ಗೃಹ ಸಚಿವರಾಗಿರುವಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬೆಂಗಳೂರಲ್ಲಿ ಹೇಳಿದ್ದಾರೆ. ಕೇಳಿ, ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಪ್ರಶ್ನೆ ಮಾಡಿದ್ರು ಮಾಧ್ಯಮದವರು, ಸರ್ ಏನ್ ಸರ್ ಈ ಥರ ಸುಪ್ರೀಂ ಕೋರ್ಟಲ್ಲಿ PIL ಅರ್ಜಿ ವಜಾ ಆಗಿದೆ, ಛೀಮಾರಿ ಹಾಕಿದ್ದಾರೆ, ಈ ವಿಚಾರ ಗೊತ್ತಿಲ್ವಾ ಅಂದರೆ, ಈ ವಿಚಾರ ನಮಗೆ ಗೊತ್ತಿಲ್ಲ, ನಾನು ಮಾತಾಡೋಕೆ ಹೋಗಲ್ಲ, ನಾನು ತಿಳ್ಕೊಂಡು ಆಮೇಲೆ ಮಾತಾಡ್ತೀನಿ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ಕೊಟ್ಟಿರುವಂಥ ಪ್ರತಿಕ್ರಿಯೆ ಬೆಂಗಳೂರಲ್ಲಿ. ಇನ್ಯಾವ ಮಟ್ಟಕ್ಕೆ ಇದನ್ನು ಮುಚ್ಚಿಟ್ಟು ಇವರು ಷಡ್ಯಂತ್ರವನ್ನ ಮಾಡಿದ್ದಾರೆ, ಬೇಳೆಕಾಳನ್ನು ಬೇಯಿಸ್ಕೊಂಡಿದ್ದಾರೆ ಅನ್ನೋದನ್ನು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ, political litigation interest, private interest, ಪೈಸಾ ವಸೂಲ್ ಇಂಟ್ರೆಸ್ಟ್ ಸುಪ್ರೀಂ ಕೋರ್ಟ್ ಹೇಳಿರೋದು ಈ ಥರ ಕಾಣಿಸ್ತಾ ಇದೆ ಅಂತ. ಈಗ ಈ ವಿಚಾರ ಬಹಿರಂಗ ಆಗಿದೆ, ರಾಜ್ಯ ಸರ್ಕಾರ ಏನು ಮಾಡುತ್ತೆ ಕಾದ್ ನೋಡ್ಬೇಕಾಗತ್ತೆ. ನೋಡಿ, ಇಲ್ಲಿ ಒಂದಷ್ಟು ಸುಪ್ರೀಂ ಕೋರ್ಟ್ನ ಆರ್ಡರ್ ಕಾಪಿ ನೋಡ್ತೀವಿ. ಪಿಟಿಷನರ್ ಯಾರು ಅಂತಾನೆ ಹೇಳಿಲ್ಲ, Respondents Union of India and others ಅಂತ ಇದೆ. ಅಲ್ಲಿ ಕೋರ್ಟಲ್ಲಿ ಅರ್ಜಿಯನ್ನ ಪಿಟಿಷನ್ ಪರ ವಾದ ಮಾಡೋದಕ್ಕೆ ಇದ್ದಂಥವರು KV Dhananjay ಅವರು, ವೇಲನ್ ಅವರು, ನವಪ್ರೀತ್ ಕೌರ್ ಅವರು, ಓಜಸ್ವಿ ಅವರಿದ್ದಾರೆ, ಸಚಿನ್ ಎಸ್ ದೇಶಪಾಂಡೆ, ಪ್ರಿನ್ಸ್ ಸಿಂಗ್ ಇದ್ದಾರೆ, ನೀಲೇ ರಾಯ್ ಇದ್ದಾರೆ. ನೋಡಿ, ಇಷ್ಟು ಜನ ಆರ್ಡ್ರಲ್ಲಿ ಹೇಳಿದೆ. 1995ರಿಂದ 2004ರ ನಡುವೆ ನಡೆದಿರುವಂಥ ಘಟನೆಗಳು ಇದನ್ನ ನೀವು ತಗೋಬೇಕು ಅಂತ ಹೇಳಿ ರಿಟ್ ಪಿಟಿಷನ್ ಹಾಕ್ತಾರೆ. ಸುಪ್ರೀಂ ಕೋರ್ಟ್ ಕೇಳುತ್ತೆ, ಆಗ ನಡೆದದ್ದು ನೀವು ಈಗ ತಗೊಂಬಂದು ಏನಕ್ಕೆ ಮಾಡ್ತಾ ಇದ್ದೀರಿ? ಈಗ 2025ರಲ್ಲಿ ಇದು ನಡೆಯೋದಿಲ್ಲ, ಇಷ್ಟು ಡಿಲೇ ಯಾಕೆ? ಅದಕ್ಕೆ ಡಿಲೇ ಗ್ರೌಂಡ್ಸೇ ಇಲ್ಲ. ನಾವು ಇದನ್ನು ಹೇಗೆ ಕನ್ಸಿಡರ್ ಮಾಡೋದು? ಸಾಧ್ಯನೇ ಇಲ್ಲ. ಯಾವ ಬುರುಡೆ ಗ್ಯಾಂಗ್ ಮಸಲತ್ತು ಸರ್ಕಾರಕ್ಕೆ ಗೊತ್ತೇ ಇಲ್ಲ, ಸರ್ಕಾರಕ್ಕೆ ಈ ವಿಚಾರ ಗೊತ್ತೇ ಇಲ್ಲ, ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಪ್ರತಿಕ್ರಿಯೆಯನ್ನ ನೀಡೋದಿಲ್ಲ, ಮಾಹಿತಿಯನ್ನ ಪಡೆದುಕೊಳ್ತೀನಿ, ಆ ಬಳಿಕ ಮಾತಾಡ್ತೀನಿ ಅಂತ ಗೃಹ ಸಚಿವರಾಗಿರುವಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬೆಂಗಳೂರಲ್ಲಿ ಹೇಳಿದ್ದಾರೆ. ಕೇಳಿ, ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಪ್ರಶ್ನೆ ಮಾಡಿದ್ರು ಮಾಧ್ಯಮದವರು, ಸರ್ ಏನು ಸರ್ ಈ ಥರ ಸುಪ್ರೀಂ ಕೋರ್ಟಲ್ಲಿ PIL ಅರ್ಜಿ ವಜಾ ಆಗಿದೆ, ಛೀಮಾರಿ ಹಾಕಿದ್ದಾರೆ, ಈ ವಿಚಾರ ಗೊತ್ತಿಲ್ವಾ ಅಂದರೆ, ಈ ವಿಚಾರ ನಮಗೆ ಗೊತ್ತಿಲ್ಲ, ನಾನು ಮಾತಾಡೋಕೆ ಹೋಗಲ್ಲ, ನಾನು ತಿಳ್ಕೊಂಡು ಆಮೇಲೆ ಮಾತಾಡ್ತೀನಿ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ಕೊಟ್ಟಿರುವಂಥ ಪ್ರತಿಕ್ರಿಯೆ ಬೆಂಗಳೂರಲ್ಲಿ. ಇನ್ಯಾವ ಮಟ್ಟಕ್ಕೆ ಇದನ್ನು ಮುಚ್ಚಿಟ್ಟು ಇವರು ಷಡ್ಯಂತ್ರವನ್ನ ಮಾಡಿದ್ದಾರೆ, ಬೇಳೆಕಾಳನ್ನು ಬೇಯಿಸ್ಕೊಂಡಿದ್ದಾರೆ ಅನ್ನೋದನ್ನು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ, political litigation interest, private interest, ಪೈಸಾ ವಸೂಲ್ ಇಂಟ್ರೆಸ್ಟ್ ಸುಪ್ರೀಂ ಕೋರ್ಟ್ ಹೇಳಿರೋದು ಈ ಥರ ಕಾಣಿಸ್ತಾ ಇದೆ ಅಂತ. ಈಗ ಈ ವಿಚಾರ ಬಹಿರಂಗ ಆಗಿದೆ, ರಾಜ್ಯ ಸರ್ಕಾರ ಏನು ಮಾಡುತ್ತೆ ಕಾದ್ ನೋಡ್ಬೇಕಾಗತ್ತೆ. ನೋಡಿ, ಇಲ್ಲಿ ಒಂದಷ್ಟು ಸುಪ್ರೀಂ ಕೋರ್ಟ್ನ ಆರ್ಡರ್ ಕಾಪಿ ನೋಡ್ತೀವಿ. ಪಿಟಿಷನರ್ ಯಾರು ಅಂತಾನೆ ಹೇಳಿಲ್ಲ, Respondents Union of India and others ಅಂತ ಇದೆ. ಅಲ್ಲಿ ಕೋರ್ಟಲ್ಲಿ ಅರ್ಜಿಯನ್ನ ಪಿಟಿಷನ್ ಪರ ವಾದ ಮಾಡೋದಕ್ಕೆ ಇದ್ದಂಥವರು KV Dhananjay ಅವರು, ವೇಲನ್ ಅವರು, ನವಪ್ರೀತ್ ಕೌರ್ ಅವರು, ಓಜಸ್ವಿ ಅವರಿದ್ದಾರೆ, ಸಚಿನ್ ಎಸ್ ದೇಶಪಾಂಡೆ, ಪ್ರಿನ್ಸ್ ಸಿಂಗ್ ಇದ್ದಾರೆ, ನೀಲೇ ರಾಯಿ ಇದ್ದಾರೆ. ನೋಡಿ, ಇಷ್ಟು ಜನ ಆರ್ಡ್ರಲ್ಲಿ ಹೇಳಿದೆ. 1995ರಿಂದ 2004ರ ನಡುವೆ ನಡೆದಿರುವಂಥ ಘಟನೆಗಳು ಇದನ್ನ ನೀವು ತಗೋಬೇಕು ಅಂತ ಹೇಳಿ ರಿಟ್ ಪಿಟಿಷನ್ ಹಾಕ್ತಾರೆ. ಸುಪ್ರೀಂ ಕೋರ್ಟ್ ಕೇಳುತ್ತೆ, ಆಗ ನಡೆದದ್ದು ನೀವು ಈಗ ತಗೊಂಬಂದು ಏನಕ್ಕೆ ಮಾಡ್ತಾ ಇದ್ದೀರಿ? ಈಗ 2025ರಲ್ಲಿ ಇದು ನಡೆಯೋದಿಲ್ಲ, ಇಷ್ಟು ಡಿಲೇ ಯಾಕೆ? ಅದಕ್ಕೆ ಡಿಲೇ ಗ್ರೌಂಡ್ಸೇ ಇಲ್ಲ. ನಾವು ಇದನ್ನು ಹೇಗೆ ಕನ್ಸಿಡರ್ ಮಾಡೋದು? ಸಾಧ್ಯನೇ ಇಲ್ಲ. ಯಾವ ಬುರುಡೆ ಗ್ಯಾಂಗ್ ಮಸಲತ್ತು ಸರ್ಕಾರಕ್ಕೆ ಗೊತ್ತೇ ಇಲ್ಲ, ಸರ್ಕಾರಕ್ಕೆ ಈ ವಿಚಾರ ಗೊತ್ತೇ ಇಲ್ಲ, ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಪ್ರತಿಕ್ರಿಯೆಯನ್ನ ನೀಡೋದಿಲ್ಲ, ಮಾಹಿತಿಯನ್ನ ಪಡೆದುಕೊಳ್ತೀನಿ, ಆ ಬಳಿಕ ಮಾತಾಡ್ತೀನಿ ಅಂತ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬೆಂಗಳೂರಲ್ಲಿ ಹೇಳಿದ್ದಾರೆ. ಕೇಳಿ, ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಪ್ರಶ್ನೆ ಮಾಡಿದ್ರು ಮಾಧ್ಯಮದವರು, ಸರ್ ಏನ್ ಸರ್ ಈ ಥರ ಸುಪ್ರೀಂ ಕೋರ್ಟಲ್ಲಿ PIL ಅರ್ಜಿ ವಜಾ ಆಗಿದೆ, ಛೀಮಾರಿ ಹಾಕಿದ್ದಾರೆ, ಈ ವಿಚಾರ ಗೊತ್ತಿಲ್ವಾ ಅಂದರೆ, ಈ ವಿಚಾರ ನಮಗೆ ಗೊತ್ತಿಲ್ಲ, ನಾನು ಮಾತಾಡೋಕೆ ಹೋಗಲ್ಲ, ನಾನು ತಿಳ್ಕೊಂಡು ಆಮೇಲೆ ಮಾತಾಡ್ತೀನಿ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ಕೊಟ್ಟಿರುವಂಥ ಪ್ರತಿಕ್ರಿಯೆ ಬೆಂಗಳೂರಲ್ಲಿ.
ಇನ್ಯಾವ ಮಟ್ಟಕ್ಕೆ ಇದನ್ನ ಮುಚ್ಚಿಟ್ಟು ಇವರು ಷಡ್ಯಂತ್ರವನ್ನ ಮಾಡಿದ್ದಾರೆ, ಬೇಳೆಕಾಳನ್ನ ಬೇಯಿಸ್ಕೊಂಡಿದ್ದಾರೆ ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ, political litigation interest, private interest, ಪೈಸಾ ವಸೂಲ್ ಇಂಟ್ರೆಸ್ಟ್ ಸುಪ್ರೀಂ ಕೋರ್ಟ್ ಹೇಳಿರೋದು ಈ ಥರ ಕಾಣಿಸ್ತಾ ಇದೆ ಅಂತ. ಈಗ ಈ ವಿಚಾರ ಬಹಿರಂಗ ಆಗಿದೆ, ರಾಜ್ಯ ಸರ್ಕಾರ ಏನು ಮಾಡುತ್ತೆ ಕಾದ್ ನೋಡ್ಬೇಕಾಗತ್ತೆ. ನೋಡಿ, ಇಲ್ಲಿ ಒಂದಷ್ಟು ಸುಪ್ರೀಂ ಕೋರ್ಟ್ನ ಆರ್ಡರ್ ಕಾಪಿ ನೋಡ್ತೀವಿ. ಪಿಟಿಷನರ್ ಯಾರು ಅಂತಾನೆ ಹೇಳಿಲ್ಲ. Respondents Union of India and others ಅಂತ ಇದೆ. ಅಲ್ಲಿ ಕೋರ್ಟಲ್ಲಿ ಅರ್ಜಿಯನ್ನ ಪಿಟಿಷನ್ ಪರ ವಾದ ಮಾಡೋದಕ್ಕೆ ಇದ್ದಂಥವರು KV Dhananjay ಅವರು, ವೇಲನ್ ಅವರು, ನವಪ್ರೀತ್ ಕೌರ್ ಅವರು, ಓಜಸ್ವಿ ಅವರಿದ್ದಾರೆ, ಸಚಿನ್ ಎಸ್ ದೇಶಪಾಂಡೆ, ಪ್ರಿನ್ಸ್ ಸಿಂಗ್ ಇದ್ದಾರೆ, ನೀಲೇ ರಾಯಿ ಇದ್ದಾರೆ. ನೋಡಿ, ಇಷ್ಟು ಜನ ಆರ್ಡ್ರಲ್ಲಿ ಹೇಳಿದೆ. 1995ರಿಂದ 2004ರ ನಡುವೆ ನಡೆದಿರುವಂಥ ಘಟನೆಗಳು ಇದನ್ನ ನೀವು ತಗೋಬೇಕು ಅಂತ ಹೇಳಿ ರಿಟ್ ಪಿಟಿಷನ್ ಹಾಕ್ತಾರೆ. ಸುಪ್ರೀಂ ಕೋರ್ಟ್ ಕೇಳುತ್ತೆ, ಆಗ ನಡೆದದ್ದು ನೀವು ಈಗ ತಗೊಂಬಂದು ಏನಕ್ಕೆ ಮಾಡ್ತಾ ಇದ್ದೀರಿ? ಈಗ 2025ರಲ್ಲಿ ಇದು ನಡೆಯೋದಿಲ್ಲ, ಇಷ್ಟು ಡಿಲೇ ಯಾಕೆ? ಅದಕ್ಕೆ ಡಿಲೇ ಗ್ರೌಂಡ್ಸೇ ಇಲ್ಲ. ನಾವು ಇದನ್ನು ಹೇಗೆ ಕನ್ಸಿಡರ್ ಮಾಡೋದು? ಸಾಧ್ಯನೇ ಇಲ್ಲ. ಯಾವ